ಇದು ಯಾಕ ಪರಿಸ್ಥಿತಿ ನಮ್ಮ ಕೈ ಮೀರೇ ಹೊಂಟೈತಿ ಅಂತ ಅನ್ಸಕತ್ತೈತೆ ನನಗೆ. ನಾನು ಅನ್ಕಂಡಷ್ಟು ಸುಲಭಿಲ್ಲ ನನ್ನ ಸೊಸಿ. ಇರಲಿ ಇರಲಿ. ಹೋದ ಸರಿ ಸ್ವಾಮ್ಯಾರು ಕೊಟ್ಟಿದ್ದ ನಿಂಬೆಹಣ್ಣು ಕರೆಕ್ಟಾಗಿ ನನ್ನ ಮಗನ ತಲೆಗೆ ತಿಕ್ಕಿದ್ನೆ ನಾನು. ತಿಕ್ಕಿನಿ, ತಿಕ್ಕಿದ್ದಕ್ಕೆ ನನ್ನ ಏನು ಹೇಳಿದ್ರು, ಇಷ್ಟು ದಿನ ಬಾಲ ಮುದ್ರಿಕೆಂಡು ನಾಯಿ ಅಡ್ಡಾಡ್ದಂಗೆ ಅಡ್ಡಾಡ್ತಿದ್ ನನ್ನಿಂದ. ಈಗ ಯಾಕ ಇದು ನನಗೆ ಉಲ್ಟಾ ಹೊಡೆಯಾಕತ್ತೈತಿ. ಮತ್ತು ಏನು ಮಾಡ್ಬೇಕಾತು? ಇನ್ನೊಮ್ಮೆ ಸ್ವಾಮ್ಯಾರನ್ನ ಭೆಟ್ಟಿಯಾಗಿ ಬರ್ಲೇನ? ಭೆಟ್ಟಿಯಾಗೆ ಬರ್ತೀನಿ. ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ. ಏನಿಲ್ರಿ ವಿಷಯ, ಸಿಂಪಲ್ ವಿಷಯ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕು ಕಮೆಂಟ್ ಮಾಡೋದ್ರ ಮುಖಾಂತರ ನಂಗೆ ಸಪೋರ್ಟ್ ಕೊಡಾಕತ್ತೀರಿ, ಮತ್ತು ನಮ್ಮ ಚಾನಲ್ ನೋಡಿ, ವಿಡಿಯೋಸ್ ನೋಡಿ ಲೈಕ್ ಮಾಡಿ, ಅಕ್ಕ ಚೆನ್ನಾಗಿತ್ತು ವಿಡಿಯೋ ಅಂತ ಯಾರ್ಯಾರು ಹೇಳಕತ್ತೀರಿ ಅವ್ರಿಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಭಾಳ ಜನ ಭಾಳ ಜನ ಕಮೆಂಟ್ ಮಾಡಿರಿ ಹೊಸದಾಗಿ, ನಾವು ನಿಮ್ಮ ಚಾನಲ್ ತುಂಬ ಇಷ್ಟ ಅಕ್ಕ, ನಾವು ನಿಮ್ಮ ಚಾನಲ್ ನೋಡ್ತೀವಿ ನೀವು. ಪೂಜಾ ಅನ್ನೋರು ಕಮೆಂಟ್ ಮಾಡಿದ್ರು. ಅವರಂತರೂ ನೀವು, ನಾನು ಡೈಲಿ 5 ವಿಡಿಯೋ ಹಾಕಕ್ಕೆ ಟ್ರೈ ಮಾಡ್ತೀನಿ, ನಂಗೆ ಈಗ ಯಾಕೆ ಆಗ್ತಿಲ್ಲ ಅಂದರೆ ನಂದು ಸ್ವಲ್ಪ ಅಂಗಡಿಗೆ ಮಾಲ್ ಬಂದೈತ್ರಿ. ಮಾಲ್ ಬಂದೈತೆ ಅಂದ್ರೆ ಸ್ವಲ್ಪ ನಂದು ಬಿಸಿ ಇರುತ್ತೆ ಶೆಡ್ಯೂಲು, ಹಾಗಾಗಿ ಎಲ್ಲ ಮಾಲು ಚೆಕ್ ಮಾಡ್ಕೊಂಡು ವಾಪಸ್ ಮತ್ತೆ ಕಾನಿಗೆ ಇಟ್ಕೋಬೇಕಂದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಹಾಗಾಗಿ ನಂಗೆ ಕರೆಕ್ಟಾಗಿ ವಿಡಿಯೋ ಮಾಡೋಕೆ ಆಗಿಲ್ಲ. ಆದ್ರೂ ಟ್ರೈ ಮಾಡಿ ಅಟ್ಲೀಸ್ಟ್ 3 ಆದರೂ ಹಾಕಕ್ಕೆ ಟ್ರೈ ಮಾಡೀನಿ. ಪ್ಲೇಲಿಸ್ಟ್ ಮಾಡೋಕ್ಕೆ ಹೇಳಿದ್ರಿ ಪೂಜಾ ಮೇಡಮ್ ನೀವು. ಅದೇ ನಾ ಹೇಳಿದ್ನಲ್ಲ, ಒಂದು ಸ್ವಲ್ಪ ಅಂಗಡಿಯೊಳಗೆ ಬ್ಯುಸಿ ಇರೋ ಕಾರಣ ಮಾಡೋಕ್ಕಾಗಿಲ್ಲ. ಸ್ವಲ್ಪ 1-2 3 ದಿನ ಟೈಮ್ ಕೊಡಿ, ಟೈಮ್ ನೋಡಿಕೊಂಡು ಪ್ಲೇಲಿಸ್ಟ್ ಮಾಡ್ತೀನಿ. ನಿಮ್ಮ ಪ್ರೀತಿ ಹಿಂಗೆ ಇರಲಿ. ಯಾರ್ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಯಾರ್ಯಾರು ಹಂಗೆ ನೋಡಕತ್ತೀರಿ, ಪ್ಲೀಸ್ ರೀ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Thank you so much. ಹಾಂ ಹಾಂ, ಇನ್ನೊಂದು ವಿಷಯ ಇತ್ತು. ಕಾಫಿ ನಾಡಿನ ಜೋಡಿ ಜ್ಯೋತಿ ಮತ್ತು ಶಿವಕುಮಾರ್ ಶಾಸ್ತ್ರಿ ಅಂತ ಹೇಳಿ ಒಬ್ಬರು ನಮ್ಮ ಸಬ್ಸ್ಕ್ರೈಬರು ಯೂಟ್ಯೂಬ್ ಚಾನಲ್ ಮಾಡ್ಯಾರ. ಅವ್ರಿಗೆ ಆಲ್ the best, ನಿಮ್ಮ ಚಾನಲ್ ಸಕ್ಸಸ್ಫುಲ್ ಆಗಿ ಓಡಲಿ. ಸಾರಿ ರೀ ಮೇಡಮ್, ನಾನು ಅಂದ್ಕೊಂಡೆ ಕಮೆಂಟ್ ಒಳಗೆ ಹೇಳಿದ್ರಿ ಅಂತ ಹೇಳಿ, ಅದಕ್ಕೆ ನಾನು ಕಮೆಂಟ್ ಮಾಡಿ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದೆ, ನಂಗೆ ಅದು ಅರ್ಥ ಆಗಿರಲಿಲ್ಲ, ಸಾರಿ. ಆಲ್ the best ರೀ ಜ್ಯೋತಿ ಮೇಡಮ್. ಲಘು ಬರೀ ಕತಿ ನೋಡುನು, ಮಾತಾದ್ವು. ಏನ್ಲೇ ಶಿವಿ, ಎತ್ಲಾಗ ಹೊಂಟಿ? ಊರಾಗ ಏನಾಗತ್ತೆ ಎಲ್ಲ ಬೇಕಿಕ್ಕಿಗೆ ಬೋಳಗೊಂಡಿಗೆ. ಏನಿಲ್ಲ ಬಿಡ ಯಕ್ಕ, ಏನು ಹೇಳ್ಬೇಕು ನಿಂಗೆ ಗೊತ್ತೈತಲ್ಲವ, ನನ್ನ ಬಿಡಾಡಿ ಸೊಸಿ ಮನೆ ಬಿಟ್ಟು ಹೋಗ್ಯಾಳ, ಹೇಳ ಮಾತು ಕೇಳವಳ್ಳು. ಯಾಕ ಏನ ನನ್ನ ಮಕ್ಕಳದು ಎಲ್ಲ ಮದುವೆ ಕೊನೆ ಹಂತದವರೆಗೂ ಬಂದು ಪೂರ ನಿಂತು ಹೋತು. ಹಾಗಾಗಿ ಏನನ್ನ ದಿಕ್ಕು ತಿಳಿವಲ್ದ, ಮತ್ತು ಏನು ಗ್ರಹಗತಿಗಳ ಕಾಟನ ಮತ್ತು ಯಾರ ಮಾಟ ಮದ್ದು ಮಾಡ್ಸ್ಯಾರ ಅನ್ನೋದು ಕೇಳ್ಬೇಕಂತ ಹೇಳಿ ಸ್ವಾಮಿಯರ ಕಡೆ ಹೊಂಟಿದ್ನೇವ.
ಹೌದನ? ಹೌದು ಹೌದು, ಇದ್ದಿತ್ತು ಯಾವ್ದಾರ ಗ್ರಹಗತಿ ಕಾಟಕ್ಕಿಂತ. ಮತ್ತು ಅದ ನಿನ್ ದೊಡ್ಡ ಸೊಸೆ ಐತಲ್ಲ ಪದ್ಮಿ, ಅದ ಏನಾರ ಮಾಟ ಮಂತ್ರ ಮಾಡ್ಸಿತ್ತಲ್ಲ ನೋಡು. ಮತ್ತು ಆಕಿ ಕರೆತ್ಲಿಗೆ ನಿನ್ ದೊಡ್ಡ ಸೊಸಿ ನೋಡು, ಏನು ಮಾತಾಡ್ಸಿದ್ರು ಮಾತಾಡ್ತಾಳ ಇಲ್ಲ ಅನ್ನಂಗೆ ಇರ್ತಿದ್ಲ. ಒಮ್ಮಕ್ಳು ಆಕಿಂದ ಆಕಿ ಮನಿವರೆಗೂ ಓಡೋಗಿದ್ಲಲ್ಲ ಮತ್ತೆ ನಿನ್ ಸೊಸಿ, ಆಕಿದ ಏನ ಕರಾಮತ್ತ ಐತ್ ನೋಡ ಯಕ್ಕ. ಹೂನಯ್ಯವ ಯಕ್ಕ, ನನಗೂ ಹಗ ಅನ್ಸಕತೈತಿ. ಏನು ಹೇಳ ನಾನು, ನನ್ನ ಮಗ ಇಷ್ಟು ದಿನ ಆಕೆಂದ್ರ ಊರ್ದು ಬೀಳವ, ಆಕಿ ಮನೆ ಕಡೆಗೆ ಹೋಲಾರ್ದವ, ಈಗ ಆಕಿ ಬಸರು ನಿನ್ನ ಮಗನಿಂದನ ಆಗಿನಿ ಅಂತ ಬಂದು ಕುಂತಾಳ. ಅಲ್ಲ, ಅದು ಬೇರೆ ವಿಷಯ ಬಿಡು. ಆಕಿ ನನ್ನ ಮಗ ಬಸರಾಗಿಲ್ಲ, ಅದು ಎಲ್ಲ ಇಡೀ ಊರಿಗೆ ಗೊತ್ತೈತಿ. ಹಿಂಗಂತಾಳ. ಮತ್ತು ಖರೆ ಹಂಗ ಹೇಳಕತ್ತಿ ನಾನು ಸದ್ಯಕ್ಕೆ ನಿನಗೆ. ಮತ್ತು ಹಂಗೇನಾರ ಆಗಿತ್ತಂದ್ರ ಮತ್ತು ಎಂದೂ ಹೋಲಾರ್ದವ ಈಗಕ್ಕೆ ಮನೆಗೆ ಹೋಗಿ ಇವಾಗ ಈಗ ಅವಂಗಿಕಿ ಬಸರದಾಳ ಅಂದ್ರೆ, ಮತ್ತು ಇಷ್ಟು ವರ್ಷ ಆಕಿಗೆ ಬಸರು ನಿಂತಿಲ್ಲ, ಈಗ ನಿಂದಿರ್ಬೇಕಂದ್ರ ಮತ್ತು ಎಲ್ಲಾರ ಯಾವ್ದಾರ ದೊಡ್ಡ ಸ್ವಾಮಿಯರ ಹತ್ರ ಹೋಗಿದ್ಲ ಏನ? ಇವ್ರು ನಮ್ಮೂರಾಗಿರೋರು ಸಣ್ಣ ಪುಟ್ಟ ಸ್ವಾಮಿಯರ್ ಬಿಡು, ಜ್ವರ ನೆಗಡಿ ಕೆಮ್ಮು ಹಗ್ಲ ಮಗ್ಲ ಏನಾರ ಕಾಡಾಟ ದಾಟಿದ್ರ ಅದಕ್ಕೆ ಇದಕ್ಕೆ ಅಂತಂದು ಏನಾರ ಮಂತ್ರಿಸ್ಕೊಡತಿತ್ತು ಸ್ವಾಮಿ. ಆದ್ರೆ ಈಕೆಲ್ಲಿ ದೊಡ್ಡ ಸ್ವಾಮಿನೇ ಹಿಡ್ದಾಳ ಅನ್ಸತ್ತೆ ನನಗೂ. ಮತ್ತು ಅದ್ರಾಗ ಎರಡು ತಂಗಿ ಅಕ್ಕ ತಂಗಿಯಾರು ಬಿಡಾಡ್ರು. ಈಗಿನ ಕಾಲ ಸ್ವಸ್ಥರ ಬಿಡಾಡ್ಯಾರ. ಏನಾರ ಹೇಳಿ ನೀನು, ಏನಕ್ಕ ಕೈ ಚಳಕ ಆಗೈತಿ, ಕೈ ಚಳಕ ಆಗೈತಿ. ಯವ್ವ, ನನಗೂ ಅದ ಚಿಂತೆ. ಹೋಯ್ ಬರ್ತೀನಿ ಅಕ್ಕ, ಹೊತ್ತಾಗತ್ತಿನ್ನ. ಮತ್ತಿನ್ನ ಹೊತ್ತಾತಂದ್ರ ಆ ಯಪ್ಪ ಏನು ಹೇಳೋದಿಲ್ಲ ಕೇಳೋದಿಲ್ಲ, ಮೌನ ವ್ರತಕ್ಕೆ ಕುಂದಿರ್ತೈತಿ ಸ್ವಾಮಿ. ಅದಕ್ಕೆ ಹೋಯ್ ಬರ್ತೀನಿ ತೋ ಮಂತ್ಯಕ್ಕ. ಸಾರಿ, ಇನ್ನೊಂದು 2 ನಿಮಿಷ ತಗೋತೀನಿ. ನಿಮ್ಮ ಕಡೆಗೆ ಏನಂತಾರ ಅಂತ ನಂಗೆ ಕಮೆಂಟ್ ಮಾಡಿರಿ. ನಂಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಮೊನ್ನೆ ಒಂದು ಕಾಯಿಪಲ್ಯ ರಿಲೇಟೆಡ್ ವಿಡಿಯೋ ಮಾಡಿದ್ದೆ. ಅಂದ್ರೆ ಕಾಯಿಪಲ್ಯ ಅಂತ ನಮ್ಮ ಮನ್ಯಾಗ ಅಂತಾರೆ ಆ್ಯಕ್ಚುಲಿ. ಅಂದ್ರೆ ನಾವು ತವ್ರ ಮನ್ಯಾಗ ಕಾಯಿಪಲ್ಯ ಅಂತಾರೆ, ನಮ್ಮ ಅತ್ತಿ ಮನ್ಯಾಗ ತರಕಾರಿ ಅಂತಾರೆ. ಯಾಕಂದ್ರೆ ನಮ್ಮ ಅತ್ತಿ ಅಂದ್ರೆ ನಮ್ಮದು ನಮ್ಮ ನಮ್ಮ ಮನೆಯವ್ರದ್ದು ಸ್ವಂತ ಊರು ಬಳ್ಳಾರಿ ಜಿಲ್ಲಾ ಚೋರ್ನೂರ ಬರುತ್ತೆ, ಚೋರ್ನೂರು. ಆದರೆ ನಮ್ಮ ಮಾವ ಹೊಸಪೇಟೆಗೆ ಇರ್ತಿದ್ರು, ಅವರು ತರಕಾರಿ. ನಮ್ಮ ಅತ್ತೆ ದಾವಣಗೆರೆಯವರು, ಅವರು ತರಕಾರಿ ಅಂತಲೇ ಹೇಳ್ತಾರೆ. ಬೆಂಗಳೂರಿಗಂಕೂ ಅಫ್ಕೋರ್ಸ್ ತರಕಾರಿ ಅಂತಿದ್ರು. ನಮ್ಮ ಊರಾಗ ಅಂದ್ರೆ ಕುಕ್ನೂರಾಗ ಕಾಯಿಗಡ್ಡಿ ಅಂತಾರಂತ. ನಾನು ಕಾಯಿಪಲ್ಯ ಕಾಯಿಪಲ್ಯ ಅಂತ ಯೂಸ್ ಮಾಡೀನಿ. ನಾನೇನು ತಿಳ್ಕೊಂಡೀನಿ, ಕುಕ್ನೂರೊಳಗನ ಕಾಯಿಪಲ್ಯ ಅಂತಾರಂತ ತಿಳ್ಕೊಂಡು. ಇಲ್ಲ, ಅದು ರೋಣ ತಾಲೂಕು ಸೂಡಿ ಒಳಗೆ ಕಾಯಿಪಲ್ಯ ಅಂತಾರಂತ ನಮ್ಮ ಮಮ್ಮಿ ಹೇಳಿದ್ರು. ಮತ್ತು ಬೇರೆ ಕಡೆ ಯಾರ್ಯಾರು ಏನೇನು ಹೇಳ್ತೀರಿ ನೋಡ್ರಿ, ಹೇಳ್ರಿ, ಒಂಚೂರು ಕಮೆಂಟ್ ಮಾಡಿರಿ. ನಮಗೂ ನಾನು ತಿಳ್ಕೊಳ್ಳೋ ಆಸೆ. ಎಷ್ಟು ಚೇಂಜಸ್ ನೋಡ್ರಿ. ಹುಬ್ಳಿ ಒಳಗೆ ಒಂಥರ ಲ್ಯಾಂಗ್ವೇಜ್ ಇರುತ್ತೆ, ಅವ್ರು ಸ್ವಲ್ಪ ಎಳೆದು ಮಾತಾಡ್ತಾರೆ. ನಾವು ಕೊಪ್ಪಳದವ್ರು ಎಳೆದು ಮಾತಾಡಂಗಿಲ್ಲ, ನಮ್ದೊಂಥರ ಬೇರೆ ಇರುತ್ತೆ. ಆದ್ರೆ ನಂದು ಎರಡು ಮಿಕ್ಸ್, ಯಾಕಂದ್ರೆ ನಾವು ಗದಗ ಜಿಲ್ಲಾದೊಳಗೆ ಬರ್ತೀವಿ, ನಮ್ಮ ಮನೆಯೊಳಗೆ ಒಂದು ಸ್ವಲ್ಪ ಹಂಗೆ ಮಾತಾಡ್ತೀವಿ. ಬಟ್ ನಾನು ಹೊರಗೆಲ್ಲ ಈಗ ಇದಾಗಿರೋದಕ್ಕೆ ಅದು ಬರುತ್ತಾ. ಆಮೇಲೆ ಬೆಂಗಳೂರಾಗ ಇದ್ದಿದ್ದಕ್ಕೆ ಒಂದಿಷ್ಟು ಅದು ಬರುತ್ತಾ. ಆಮೇಲೆ ನಮ್ಮ ಮನೆಯವ್ರದ್ದು ಒಂಚೂರು ಇನ್ಫ್ಲೂಯೆನ್ಸ್ ಬರುತ್ತಾ, ಎಲ್ಲ ಸೇರ್ಕೊಂಡು ನಾನಂತೂ ಫುಲ್ ಮಿಕ್ಸ್ ಆಗಿ ಉಪ್ಪಿನಕಾಯಿ ಆಗ್ಬಿಟ್ಟೀನಿ. Thank you. ಮತ್ತೆ ನಿನ್ನ ಮಕ್ಕಳಿಗೆ ಮುಂದೆ ಗಂಡು ನೋಡೋದು ಅದ್ರದ್ದು ಏನಾರ ಯೋಚನೆ ಮಾಡಿ ಏನ? ಹ್ಞೂ ಯವ್ವ, ಅದು ಒಂದು ದ್ವಾಡದ ಗುಡ್ಡ ಕುಂತಂಗೆ ಕೂತೈತ ಯಕ್ಕ ತಲೆ ಮ್ಯಾಗ. ಹ್ಯಾಗ ಇಳಿಸೋದನ್ನೋದು ಅರ್ಥ ಆಗೋಲ್ದು. ನೋಡ ಯಕ್ಕ, ಯಾವರ ಇದ್ವು ಅಂದ್ರೆ ಒಂದಿಟ್ಟು ನೋಡ, ಪುಣ್ಯ ಬರುತ್ತೆ ನಿಂಗ. ಹಾಂ ಹಾಂ, ಅದ ವಿಷಯ ಸಂಬಂಧನ ನಾನು ನೀ ಬರೋದು ನೋಡೆ ಹೊರ ಬಂದೆ. ಮತ್ತು ಈಗ ನನ್ನ ಸೊಸಿ ಇಲ್ಲ? ಹ್ಞೂ, ಅದಾಳ. ಹಾಂ, ಮತ್ ನೀನು ಸೊಸಿ ಅಂದ ಕೂಡಲೇ ಮತ್ ನೀನು ಮೊದಲೇದಕ್ಕಿದು ಕೊನೆದಕ್ಕಿದು ಅಂತ ಅನ್ಕೋಬೇಡ. ನಡ್ಕ್ಲಿಕ್ಕಿದಾಳಲ್ಲ ನನ್ನ ಯಾನೆ ಸೊಸಿ, ನನ್ನ ಬಂಗಾರ ಗಿಟ್ಟೆ ಯವ್ವ, ಅದು ನನ್ನ ಮಗ ತಂದಾನಲ್ಲ, ಅವನ ನೋಡ್ಕೊಂಡು ಯವ್ವ ಶ್ರೀಮಂತರ ಮನಿದು ತುಂಬಿದ ಕೂಡ ತೊಳಗಲ್ಲ ಅಂತಾರ ನೋಡ ಶಿವಿ, ಹಂಗೈತೆ ಯವ್ವ ನನ್ನ ಸೊಸಿ. ಅಯ್ ಬಂಗಾರ ಐತಿ. ಹ್ಞೂ, ಅದ್ಯಾವ್ದ ರಾಜರ ಮನೆ ತಂದು ತಂದಿದ್ದಾಳ ನೀನು, ಹೌದು. ಅದ ಅನ್ಕೊಂಡ್ರಲ್ಲ ಊರನಾರ, ಅದನ್ನ ಹೆಂಗ ಅಂತ ಚಲೋ ಹುಡುಗಿನ ಹಿಂಗ ಗುಂಡವಕ್ಕನ ಮಗ ಹೆಂಗ ಮದುವೆಯಾಗಿದ್ದಾನಂತಂದು. ಹೇಳು ಹೇಳು, ಏನಾತ? ನಾನು ಯಾನೆ ಸೊಸಿದ ಓಡು, ಅವ್ರ ಅಣ್ಣೊಬ್ಬ ಅದಾನ, ಅವಂಗ ಈಗ ಹೆಣ್ಣು ನೋಡಕತ್ತಾರ ಅವರು. ಈಗ ಇನ್ನ ಇಬ್ರದಾರ ಬಿಡು, ಅವ್ರದ್ದು ಅವ್ರಿಬ್ರದ್ದು ಒಂಚೂರು ತಡ ಮಾಡಿ ನೋಡ್ತಾರಂತ ಹೆಣ್ಣ. ಈಗ ಮತ್ತೆ ಮನ್ಯಾಗ ದೊಡ್ಡ ಸೊಸಿ ಅಂತ ಬೇಕಿರ್ಬೇಕಲ್ಲ, ಅದಕ್ಕೆ ನೋಡಕತ್ತಾರ. ಮತ್ ನೀ ಹ್ಞೂ ಅಂದ್ರ ನೋಡ ಶಿವಿ, ನಾನು ಮತ್ತೆ ಮಾತಾಡ್ಲೇನು ನನ್ನ ಸೊಸಿ ಜೊತೆಗೆ? ಆಕಿ ಮತ್ತೆ ಅವ್ರ ಅಪ್ಪನ ಜೊತೆ ಮಾತಾಡ್ತಾಳ, ಏನಂತಿ ಮತ್ತೆ? ಯಾಕ ಅವರು ನಮ್ಮ ಮಂದಿ ಅಲ್ಲ ಅಂತಿದ್ರಲ್ವೇ, ನಮ್ಮ ಮಂದಿನ ಅವರು? ಮತ್ತೆ ಏನ ಓಡೋಗಿ ಮದುವೆ ಆಗ್ಯಾರ, ನಿನ್ನ ಮಗ ಓದಕ್ ಹೋದಲ್ಲಕಿನ್ ಓಡ್ಸ್ಕೊಂಡೋಗಿ ಮದುವೆ ಆಗ್ಯಾನ ಅಂತಿದ್ರು. ಮತ್ತಾಕಿ ನಮ್ಮ ಕುದಾಕಿರ ಹೌದಾ ಅಲ್ಲ? ಅಯ್ಯ ನಿನ್ನ ಎಂತ ಮಾತಂದ್ಲೇ ಶಿವಿ, ನಾನು ಬ್ಯಾರೆದಕ್ಕಿನ್ನಾದ್ರೆ ನಾ ಹ್ಞೂ ಅಂತಿದ್ನನ್ಲೆ. ಬ್ಯಾರೆದಕ್ಕೆಲ್ಲಕಿ ನಮ್ಮ ಆಕ್ಯಾ ಅವರು ಒಂದೀಟು ಮತ್ತೊಂದೀಟಕಿ ಪ್ಯಾಟಾಗಿದ್ದ ಹುಡುಗಿಯಲ್ಲ, ಒಂದೀಟ್ ಒಂದೀಟ್ ಅವು ಇವು ಅಂಥದಿಂತ ತಿನ್ನೋದು ಅಂಥದಿಂಥದ್ದು ಕಲ್ತೈತಿ ಆಟ. ತಲೆ ಕಿಶಬ ನೀನು ಬಿಡು, ಅದು ಬಿಡು. ಹುಡುಗ ಹೇಗದ ನೋಡಿ ಅಲ್ಲ? ಇಲ್ಲವ ಯಾಕ, ನಾನಂತೂ ಖರ್ರೇನ ನೋಡಿಲ್ಲ. ನೀ ಏನಾರ ಅನ್ನು, ನಾನಂತೂ ನೋಡಿಲ್ಲ. ಯಾಕಂದ್ರೆ ನಿಮ್ಮ ಯಾಣೆ ಸೊಸಿನ ನನ್ನ ಕರೆ ನಾವ್ಯಾರು ಚಂದಾಗಿ ನೋಡೇ ಇಲ್ಲ. ಅಯ್ಯ ಶಿವಿ, ಏನು ಹೇಳುದಿಲ್ಲ ನೀನು? ಆ ನಿನ್ನ ಆತು ಬಿಡು. ಈಗ ಅಕ್ಕಿ ಊರಾಗಿಲ್ಲ, ಹಡ್ಯಾಕ ಹೋಗ್ಯಾಳ. ಬಂದ್ ಕರ್ಸಿಕೆ ನಾನೆಲ್ಲ ಕರಿಸ್ತೇನೆ ಅಂತ ಆಕಿನ ನೋಡಕ್ಕಂತೆ ಅಂತ. ಮತ್ತ ನೋಡು ನೋಡು, ತೋರಿಸ್ತೇನ ಆಕಿ ಅಣ್ಣಗ? ಅಲ್ಲ, ಹುಡುಗ ಚಲೋ ಅದಾನ, ಮಂತನ್ ಚಲೋ ಐತಂದ್ರ ನಾನೇನು ಒಲ್ಲೆ ಅನ್ನೋದಿಲ್ಲವ, ತೋರಿಸ್ತೀನಿ.
ಆತ, ಚಲೋ ಆತ. ಹೋಯ್ ಬಾ, ಹೋಯ್ ಬಾ, ಸ್ವಾಮಿ ಹತ್ರ ಹೋಯ್ ಬಾ. ಅಲ್ವೇ ಅಕ್ಕ, ಸುಮ್ಮನೆ ತಿಳಿದ ಕೇಳ್ತೀನಿ ಒಂದು ಮಾತು. ಮತ್ತವರು ಶ್ರೀಮಂತ್ರಂತಿದಿ, ಶ್ರೀಮಂತ್ರಂದ್ರ ನಮ್ಮಂತ ಮನಿಯಿಂದ ಕನ್ಯೆ ತಗೋತಾರಂತೀನಿ. ಅದ್ರಾಗ ಈಗಿನ ಕಾಲದಾಗ ಏನು ಅಯ್ಯವ್ವ, ಹೆಣ್ಣು ಹಾದಿಗೊಂದು ಬೀದಿಗೊಂದು ಜಗ್ ಏ ಸಂತಿ ಆ ಸಿಗ್ತಾವು. ಅದ್ರಾಗ ಸಾವ್ಕಾರ ಮನಿ ಅಂತಿದಿ, ಮತ್ತು ಏನಾರ ಹುಡುಗ ನಿಮ್ಮ ಅವನು ಹೇ ನೀನ ಹಿರ್ದವಳ, ಏನ ಮಾತಾಡ್ತೀನಿ ನೀನು ಒಳತನ್ನ. ಹುಡುಗ ಕೈ ಕೈ ತೊಳ್ಕೊಂಡು ಮುಟ್ಬೇಕ. ಹಾಲು ಹಾಲಿನ ಬಣ್ಣ, ಇನ್ನ ನಿನ್ನ ಮಕ್ಕಳ ಡಿಮ್ಮಕ್ಕ ನಿದ್ರಿಗೆ ಏನಂತಿ ನೀನು? ಬಿಡು. ನೋಡವ, ಸಂಬಂಧ ಚಲೋ ಐತಿ. ಹಾ, ಬಡ ಬಡ ಮಾಡಿ ತೊಳ್ಕೊ. ಯಾ ಅವ ಯಾ ಹುಡುಗ ಸಣ್ಣಕಿನ ಒಪ್ಪಿದ ಸಣ್ಣಕಿನ ಕೊಡು, ದೊಡ್ಡಕಿನ ಒಪ್ಪಿದ ದೊಡ್ಡಕಿನ ಕೊಡು. ಏನಂತಿ? ಹೌದಾ? ಹ್ಞೂ, ಆತ ಹೇಳಕ್ಕ, ಹಂಗ ಮಾಡೋಣ ಹಾಗಾದ್ರ. ಹುಡುಗ ಚಲೋ ಇದ್ದು ಮಂತನ್ ಚಲೋ ಇದ್ರೆ ಅಟ್ಟ ಸಾಕು. ನನ್ನ ಮಗನ ಜೊತೆ ಮಾತಾಡ್ತೀನಿ. ಆ ಅಕ್ಕ. ಹ್ಞೂ, ಪಾಪವ, ನಿಂದು ಕಷ್ಟ ನೋಡಕ್ಕಾಗಲಾರ್ದ ಅದಕ್ಕೆ ನಾನು ನನ್ನ ಸೊಸಿಗೆ ಹೇಳ್ದೆ. ಏನು ನೋಡ, ಮತ್ತೆ ನಿನ್ನ ಮಗಳು ಚಲೋ ಮನೆ ಸೇರ್ಕೆಂತಾಳ. ಏನು ಒಂದಿಟ್ಟು ನೋಡ್ಕೋ, ನಮ್ಮನ್ನು ವಿಚಾರ ಮಾಡ್ಕೋ, ವಿಚಾರಿಸ್ಕೋ ಅವಾಗ ಅವಾಗ. ಅಯ್ಯಯ್ಯಕ್ಕ, ಯಾಕ್ಲಾಗ್ಲಿ ಆಳೆಯವ, ಯಾಕಾಗ್ಲಿ? ಅದ್ರಾಗ ಏನೈತಿ, ಯಾಕಾಗ್ಲಿ? ಆತ, ಮದುವೆ ಆಗ್ಲಿ ಸುಸೂತ್ರವಾಗಿ, ಆಮೇಲೆ ಐತಲ್ಲ ನೋಡೋಣಂತ. ಹ್ಞೂ, ಬರ್ತೀನಿ ಅಯ್ಯವ, ತಡ ಆಗತ್ತೆ. ಹೂಲೆ ಹೂಲೆ ಶಿವಿ, ಹೋಯ್ ಬಾ.
ಅಕ್ಕರ, ಯಾರದಿರಿ ಒಳಗ? ಬರ್ರಿ.
ಯಾರು ಬೇಕಿತ್ತು ನಿಮಗ?
ನಾವು ಸರ್ಕಾರದ ಪರವಾಗಿ ಜನಗಣತಿಗೆ ಬಂದೀವಿ. ನಿಮ್ಮ ಮನೆಯೊಳಗ ಎಷ್ಟು ಜನ ಅದಿರಿ, ಎಷ್ಟೆಷ್ಟು ವಯಸ್ಸಿನವ್ರದಿರಿ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ನಾವು ಮಾಹಿತಿ ತಿಳ್ಕೊಳಕತ್ತಿದ್ವಿ, ಹೇಳ್ತೀರಾ?
ಹ್ಞೂ ರೀ, ಹೇಳ್ತೀನಿ ರೀ. ನಾವು ಮನ್ಯಾಗೀಗ ನಾಲ್ಕು ಮಂದಿ ಇದೀವಿ ರೀ. ನಮ್ಮವರು, ನಾನು, ನಮ್ಮ ತಂಗಿ, ನಮ್ಮ ತಮ್ಮ.
ಹೌದಮ್ಮ, ಹ್ಞೂ ಸರಿ. ಮತ್ತು 5 ವರ್ಷದ ಕೆಳಗಿನ ಯಾರ ಮಕ್ಕಳದಾರ?
ಹ್ಞೂ ಹ್ಞೂ ಇಲ್ರಿ.
ಹ್ಞೂ ಆಯ್ತಮ್ಮ, ನೀವು ಒಳಗೆ ಹೋಗ್ಬೋದು.
ಹ್ಞೂ.
ಯಾರು ಈ ಹುಡುಗಿ? ಭಾಳ ಅಂದ್ರೆ ಭಾಳ ಚಂದ ಐತಿ. ಏನಪ್ಪ ಮನೋಜ, ಎಲ್ಲ ನಿನಗ ಹೊಂದ್ಕೊಂತ ನಮ್ಮೂರು? ಓ ಶಾನ್ ಬೊಗ್ರೆ, ನಮಸ್ಕಾರ ರೀ. ಆರಾಮದಿರಿ? ಹಾಂ ಅಪ್ಪ, ಹಾಂ ಆರಾಮದೀವಿ. ಅಂದಂಗ ಎಲ್ಲ ನಿನಗ ಹೊಂದಾಣಿಕೆ ಆತ? ಹೆಂಗೈತಪ್ಪ ನಮ್ಮೂರು, ಚಲೋ ಅನಿಸ್ತಾ ನಿನಗ? ಏ ಊರ್ಗೇನ್ರಿ, ಊರು ಹೈ ಕ್ಲಾಸ್ ಮಸ್ತ್ ಐತಿ. ಅದ ರೀ, ನಮ್ಗೀಗ ಜನಗಣತಿ ಮಾಡಕ್ ಹಾಕಿತ್ತ ಸರ್ಕಾರದಿಂದ. ಮತ್ತೀಗ ಸಾಲ ಇಲ್ಲಲ್ರಿ, ಇದ ಟೈಮ್ಗೆ ಗಣತಿ ಮಾಡಕ್ ಹಾಕ್ತೈತ್ರಿ ನಮ್ಮನ್ನ ಹಾಕಿತ್ತ. ಅದಕ್ಕ ಗಣತಿ ಮಾಡಕ್ ಬಂದಿದ್ದೆ. ಅಂದಂಗ ಇವರು ಹೊಸ್ದಾಗ್ ಬಂದಾರನ್ರಿ? ಈ ಮನಿ ನಿಮ್ದ ಅನ್ರಿ?
ಯಾಕಂದ್ರ ನಾ ಹೊಸ್ದಾಗಿ ಊರಿಗೆ ಬಂದಾಗ ನನಗ ಇದ ಊರ್ ಇದ ಮನ್ಯಾಗ ಇರ್ತೀನಂತ ನೀವು ಕೇಳಿದ್ರಿ, ಅದಕ್ಕೆ ಕೇಳಿದ್ನಿ. ಹಾ, ಇಲ್ಲಪ್ಪ ಇಲ್ಲ, ಇದು ನಮ್ದ ಮನಿ. ಮೊದ್ಲ ನಮ್ಮ ಪೂರ್ವಿಕರ ಮನಿ. ಮನಿನ ಒಂದ್ ಒಂದ್ ಇದಕ್ಕ ಮಟ್ಟಕ್ಕ ಚಲೋನ ಐತಿ, ದೊಡ್ಡದ ಐತಿ. ಆದ್ರ ಯಾರು ಹಸ ಮಾಡ ಇಲ್ದ ಒಂದ್ ಈಟ್ ಅಲ್ಲಿ ಇಲ್ಲಿ ಸೋರದು ಅದು ಇದಾಗತ್ತಾ. ಪಾಪ ಬರೀ ಹೆಣ್ಣು ಹೆಣ್ಮಕ್ಳು ಬಂದಾವ, ಅದು ಒಂದ್ ಹುಡುಗ ಸಾಣದೈತಿ. ಮತ್ತ ಏನಾತ, ನಿನ್ನ ರಾತ್ರಿ ಒಂದ್ ಮಳಿ ಒಂದ್ ಹಚ್ಚಿ ಹೊಡೆದಿತ್ತಲ್ಲ, ಅದಕ್ಕ ಮತ್ತೆ ಏನಾತ ಏನಂತ ಕೇಳಕ್ ಬಂದಿದ್ನಿ ಆತಮ್ಮ. ನೀ ಗಣತಿ ಮಾಡಕ್ ಬಂದಿದ್ದೇನ?
ಕಾಕ.
ಇವರು ನಮ್ಮ ಊರಿನ ಸರ್ಕಾರ ಸಾಲಿಗೆ ಹೊಸ್ದಾಗಿ ಬಂದನವ ಮಾಸ್ತರ ಮನೋಜ್ ಅಂತ ಹೇಳಿ.
ನಮಸ್ಕಾರ ರೀ ಮಾಸ್ತರ.
ನಮಸ್ಕಾರವಾ. ನೀನು ಏನ್ ಸಾಲಿ ಕಲ್ತೇನ ಏನ? ಏ ಶಾಣೆದೈತ್ರಿ ಹುಡುಗಿ. ಮೊನ್ನೆ ನಮ್ಮ ಪಂಚಾಯತಿದ ಏನೇನ ಲೆಕ್ಕಪತ್ರ ಒಂದಿಟ್ಟು ತಪ್ಪಾಗಿತ್ತಲ್ರಿ. ನಾ ಆಮೇಲೆ ನನ್ನ ಶಾನ್ಬೋಕ್ ಇದ್ಲಕ್ಕ ಏನ್ರ ಒಂದಿಟ್ಟು ನಂಗೆ ಬರೆಯಕ್ ಆಗಲಿಲ್ಲ, ಅದಕ್ಕೆ ಇದಕ್ಕೆ ಅಂದ್ರಿ. ಕೊಡ್ತೀನಿ ರೀ ಈಗ ತಂದು ಎಲ್ಲ ಮಾಡ್ತ್ರಿ ಹುಡುಗಿ. ಭಾರಿ ಶಾಣೆ ಅಂದ್ರೆ ಶಾಣೆ ಐತ್ರಿ ಗಣಿತದಾಗ. ಅದಕ್ಕೆ ನಾನು ಈಕೆಗೆ ಕೊಟ್ಟಿರ್ತೀನಿ. ನಾ ಎಲ್ಲರ ಊರಿಗೆ ಪಾರಿಗೆ ಹೋದ್ರೆ ನಂಗೆ ಆಗುದಿಲ್ಲ ನೋಡ್ರಿ. ಈಗ ಆಮೇಲೆ ವಯಸ್ಸೊಂದು ಆಗಿತ್ರಿ, ನೆನಪು ಇರುದಿಲ್ಲ. ಅದಕ್ಕೆ ಈಕೆಗೆ ಕೊಡ್ತೀನಿ, ಈಕೆ ಮಾಡ್ತಾಳ್ರಿ ಎಲ್ಲ. ಶಾಣೆದೈತಿ. ಏಳತ್ತವರೆಗೂ ಹೋಗಿದೈತ್ರಿ. ಏಳತ್ತ ಮಟ್ಟ ಕಲ್ತು ಆಮೇಲೆ ಅವ್ರವ್ವ ಅವ್ರಮ್ಮ ಬ್ಯಾಡ ಅಂದ್ರಿ, ಬಿಟ್ಬಿಡ್ತು. ಅವ್ರ ಅವ್ವಂದು ಏನು ನಡೆಯಲ್ಲ, ಅವ್ರ ಅಪ್ಪಂದ ಬಿಟ್ಬಿಡ್ತು. ಮತ್ತದು 7ನೇ ಕ್ಲಾಸಿನ ಮೇಲೆ ಟೀಚರ್ ನೌಕರಿ ಸಿಗುತ್ತಲ್ಲ, ಅದಕ್ಕೊಂದು ಅರ್ಜಿ ಹಾಕ್ಬೇಕಾಗಿತ್ತು.
ಹಾಕಿನ್ರಿ ಮಾಸ್ತರ.
ಮುಂದ ನೋಡು, ಈಗ ನಮ್ಮೂರಾಗನು ಪ್ರೌಢಶಾಲೆ ಮಾಡ್ಬೇಕಂತ ಮಾಡೀವಿ. ಎಂಟನತ್ತಿ, ಒಂಬತ್ತನೆತ್ತಿ, 10ನೆತ್ತಿ ಎಲ್ಲನೂ ಇಲ್ಲೇ ಆಗತ್ತೀಗ ನಿಮ್ಮೂರಾಗನ. ಮತ್ತ ವಾಪಸ್ ಮತ್ ನಿಂದು ಪ್ರವೇಶ ತಗೊಂಡು ಸಾಲಿಗೆ. ಅಯ್ಯ ಮಾಸ್ತರ, ಇನ್ನೇನ್ ತಗೋತೀಯ? ಮೊನ್ನೆ ಅವ್ರಮ್ಮಕ್ಕಿಗೆ ಮದ್ವೆ ಮಾಡಕ್ ಹತ್ತಿದ್ರು, ಅದೇನೇನಾಗಿ ನಿಂತೋತಂತ. ಮತ್ತದು ಏನೇನು ಆಗೈತ್ ಬಿಡು, ಅದ್ರದ್ದು ಇನ್ನೊಮ್ಮೆ ಹೇಳ್ತೀನಿ. ಮದ್ವೆ ವಯಸ್ಸಿಗೆ ಬಂದೈತಿ ಆಗ್ಲೇ, 16 17 ವರ್ಷದ ಹುಡುಗಿ ಇನ್ನೇನು ಸಾಲಿಗೆ ಹೋಗುತ್ತ? ಕೈ ಬಿಡು. ಮೈನರ್ ತಗ್ಲೆ 2-3 ವರ್ಷ ಆಗೈತಿ. ಇನ್ನೊಂದು 2 ವರ್ಷದಾಗ ಅವರಪ್ಪ ಮದ್ವೆ ಮಾಡ್ತಾನ, ಬ್ಯಾಡ್ತೋ ಬೇಡ. ಮದ್ವೆ ಅದು ಇದು ಅನ್ನತ್ಲಿಗೆ ನಾಚ್ಕೊಂಡು ಓಡೇನ ಹೋತ್. ಬಾ, ಒಂದು ಚಾ ಕುಡ್ಕೊಂಡು ನಾನು ಹೊಲಕ್ಕೆ ಹೋಕ್ಕಿನಿ, ನೀ ಬೇಕಾದ್ರೆ ಸಾಲಿಗೆ ಹೋಗಂತಂತ ಮಾಸ್ತರ್.